ಗೊತ್ತಿರಂಗೆ ಮಲ್ಲಮ್ಮಂಗೆ I love you ಅಂದರೆ ಆಗಲ್ಲ.
ಹ್ಞೂ, ಆಗಲ್ಲ.
ಯಾಕಾಗಲ್ಲ ನಿಮಗೆ I love you ಅಂದರೆ? ಯಾರು ನಿಮ್ಗೆ ಅದನ್ನು I love you ಅಂತ ಹೇಳಿದ್ರೆ ಯಾರು ನಿಮ್ಗೆ ಅಷ್ಟು ಏನೋ ವಿರುದ್ಧವಾಗಿ ಏನೋ ಹೇಳ್ಕೊಟ್ಟಿದ್ದಾರಾ ಹೆಂಗೆ ಅಂತ ಹೇಳಿ?
ಇಲ್ಲ, ವಿರುದ್ಧಾಗ ಏನೇ ಕೊಟ್ಟು ನಮ್ಗೆ ಅದನ್ನು ಇಷ್ಟ ಆಗಲ್ಲ.
ಯಾಕೆ? ಈಗ ನಾನು ನಿಮ್ಗೆ I love you ಅಂದೆ.
ನೀವು ನಡೀತದೆ ಬಿಡಿ ಹೆಣ್ಮಕ್ಳು ಹೆಣ್ಮಕ್ಳು ಹೇಳಕ್ಕ, ನಾವು ಗಂಡು ಮಕ್ಳು ಹೇಳಿದ್ರೆ ಆಗಲ್ಲ.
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 ಹಾಂ.
ಹಾಂ
ಯಾಕೆ? I love you ಅಂದರೆ ಏನು ಗೊತ್ತಾ?
ಹಾಂ, ಲವ್ ಮಾಡ್ತೀನಿ ಅಂದಂಗೆ.
ಲವ್ ಅಂದರೆ ಕನ್ನಡದಲ್ಲಿ ಪ್ರೀತಿ.
ಇಲ್ಲ, ಲವ್ ಅಂತ ಅಂತಾರೆ.
ಪ್ರೀತಿ.
ಪ್ರೀತಿ ಅಂದ್ರೆ ಪ್ರೀತಿ ಮಾಡ್ತೀವಿ ಅನ್ಬೇಕ್ರಿ. ಲವ್ ಅಂದ್ರೆ ಅದು ನಮ್ಮ ಕಡೆ ಸ್ವಲ್ಪ ಬೇರೆ ತಿಳ್ಕೊತಾರೆ.
ಆಹಾ, ಇಂಗ್ಲಿ ನಾನು ಹೇಳಲಾ? ಅದಕ್ಕೆ ನಿಜವಾಗ್ಲೂ ಹೆಂಗೆ ಗೊತ್ತಾ? I love you ಅಂತ ಹೇಳಿದ್ರೆ ನಾನು ನಿಮ್ಮನ್ನು ಪ್ರೀತಿ ಮಾಡ್ತೀನಿ ಅಂತ ಇಂಗ್ಲೀಷಲ್ಲಿ I ಲವ್ you.
ಅದೇ ಇಂಗ್ಲೀಷಲ್ಲಿ ಏನ್ರಿ ಅದು?
ನಿಮ್ಮ ಕಡೆ ಲವ್ ಅಂದರೆ ಏನು?
ಲವ್ ಅಂದ್ರೆ ಏನಂತ ಹೇಳ್ಕೊ ನಮ್ಗೆ ಗೊತ್ತೇನಿಲ್ಲ ಅದು.
ಹಾಂ, ಮಾಹಿತಿನೇ ಗೊತ್ತಿಲ್ಲ.
ಅದ್ರ ಮಾಹಿತಿನೇ ಗೊತ್ತಿಲ್ಲ ನಮ್ಗೆ. ಹಾಂ, ಅದೇನೋ ಹೂ ಕೊಟ್ಟು ಲವ್ ಅಂತಾರಲ್ಲ ರೀ, ಅದು ನಮ್ಗೆ ಇಷ್ಟ ಆಗಲ್ಲ.
ಹಾಂ ಹಾಂ, ಛೇ, ನಾವು ಹೂ ತರಬೇಕಿತ್ತು ನಿಮಗೆ.
ಹಾಂ
ಗೊತ್ತಿರಂಗೆ ಮಲ್ಲಮ್ಮಂಗೆ I love you ಅಂದರೆ ಆಗಲ್ಲ.
ಹ್ಞೂ, ಆಗಲ್ಲ.
ಯಾಕಾಗಲ್ಲ ನಿಮಗೆ I love you ಅಂದರೆ? ಯಾರು ನಿಮ್ಗೆ ಅದನ್ನು I love you ಅಂತ ಹೇಳಿದ್ರೆ ಯಾರು ನಿಮ್ಗೆ ಅಷ್ಟು ಏನೋ ವಿರುದ್ಧವಾಗಿ ಏನೋ ಹೇಳ್ಕೊಟ್ಟಿದ್ದಾರಾ ಹೆಂಗೆ ಅಂತ ಹೇಳಿ?
ಇಲ್ಲ, ವಿರುದ್ಧಾಗ ಏನೇ ಕೊಟ್ಟು ನಮ್ಗೆ ಅದನ್ನು ಇಷ್ಟ ಆಗಲ್ಲ.
ಯಾಕೆ? ಈಗ ನಾನು ನಿಮ್ಗೆ I love you ಅಂದೆ.
ನೀವು ನಡೀತದೆ ಬಿಡಿ ಹೆಣ್ಮಕ್ಳು ಹೆಣ್ಮಕ್ಳು ಹೇಳಕ್ಕ, ನಾವು ಗಂಡು ಮಕ್ಳು ಹೇಳಿದ್ರೆ ಆಗಲ್ಲ.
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 ಹಾಂ, ಯಾಕೆ?
ಹಾಂ
I love you ಅಂದರೆ ಏನು ಗೊತ್ತಾ?
ಹಾಂ, ಲವ್ ಮಾಡ್ತೀನಿ ಅಂದಂಗೆ.
ಲವ್ ಅಂದರೆ ಕನ್ನಡದಲ್ಲಿ ಪ್ರೀತಿ.
ಇಲ್ಲ, ಲವ್ ಅಂತ ಅಂತಾರೆ.
ಪ್ರೀತಿ.
ಪ್ರೀತಿ ಅಂದ್ರೆ ಪ್ರೀತಿ ಮಾಡ್ತೀವಿ ಅನ್ಬೇಕ್ರಿ. ಲವ್ ಅಂದ್ರೆ ಅದು ನಮ್ಮ ಕಡೆ ಸ್ವಲ್ಪ ಬೇರೆ ತಿಳ್ಕೊತಾರೆ.
ಆಹಾ, ಇಂಗ್ಲಿ ನಾನು ಹೇಳಲಾ? ಅದಕ್ಕೆ ನಿಜವಾಗ್ಲೂ ಹೆಂಗೆ ಗೊತ್ತಾ? I love you ಅಂತ ಹೇಳಿದ್ರೆ ನಾನು ನಿಮ್ಮನ್ನು ಪ್ರೀತಿ ಮಾಡ್ತೀನಿ ಅಂತ ಇಂಗ್ಲೀಷಲ್ಲಿ I ಲವ್ you.
ಅದೇ ಇಂಗ್ಲೀಷಲ್ಲಿ ಏನ್ರಿ ಅದು?
ನಿಮ್ಮ ಕಡೆ ಲವ್ ಅಂದರೆ ಏನು?
ಲವ್ ಅಂದ್ರೆ ಏನಂತ ಹೇಳ್ಕೊ ನಮ್ಗೆ ಗೊತ್ತೇನಿಲ್ಲ ಅದು.
ಹಾಂ, ಮಾಹಿತಿನೇ ಗೊತ್ತಿಲ್ಲ.
ಅದ್ರ ಮಾಹಿತಿನೇ ಗೊತ್ತಿಲ್ಲ ನಮ್ಗೆ. ಹಾಂ, ಅದೇನೋ ಹೂ ಕೊಟ್ಟು ಲವ್ ಅಂತಾರಲ್ಲ ರೀ, ಅದು ನಮ್ಗೆ ಇಷ್ಟ ಆಗಲ್ಲ.
ಹಾಂ ಹಾಂ, ಛೇ, ನಾವು ಹೂ ತರಬೇಕಿತ್ತು ನಿಮಗೆ.
ಹಾಂ.